ಈಗ ಕಳೆದ ಒಂದೂವರೆ ವರ್ಷದಿಂದ ಸುಮಾರು 1,30,000ದಷ್ಟು ಇಲ್ಲಿ ವಾಸ ಮಾಡ್ತಕ್ಕಂತಹ ಜನಗಳಿಗೆ 94D Karnataka ಭೂ ಕಂದಾಯ ಕಾನೂನು, Karnataka Land Revenue Act 94D ಕೆಳಗಡೆ ಇವರಿಗೆ ಹಕ್ಕುಪತ್ರ ಕೊಡುವಂಥದಕ್ಕೆ ಸುಮಾರು 1,30,000 ಕುಟುಂಬಗಳಿಗೆ ಅವರು ವಾಸ ಮಾಡ್ತಕ್ಕಂಥ ಮನೆಗೆ ಹಕ್ಕುಪತ್ರ ಕೊಡುವಂಥ ಕೆಲಸ ತಯಾರಾಗಿದೆ. ಇದರಲ್ಲಿ ಮೇ 20ನೇ ತಾರೀಕು ಅಷ್ಟೊತ್ತಿಗೆ 1 ಲಕ್ಷ ಹಕ್ಕುಪತ್ರಗಳನ್ನು ರಾಜ್ಯದಲ್ಲಿ ವಿತರಣೆ ಮಾಡಬೇಕು ಅಂಥೇಳಿ ನಾವು ತೀರ್ಮಾನ ಮಾಡಿದ್ದೇವೆ. ಸುಮಾರು 1 ಲಕ್ಷ ಹಕ್ಕುಪತ್ರಗಳನ್ನು ಬರುವ ಒಂದು ತಿಂಗಳಲ್ಲಿ ವಿತರಣೆ ಮಾಡ್ತೇವೆ. ಹಾಗೂ ಮುಂದುವರೆದು ಈ ವರ್ಷದ ಅಂತ್ಯಕ್ಕೆ ಸುಮಾರು ಕನಿಷ್ಠ 2 ಲಕ್ಷ ಜನಗಳಿಗೆ, ಇಲ್ಲಿ ವಾಸ ಮಾಡ್ತಕ್ಕಂಥ ಜನ ಅಲ್ಲ, ವಾಸ ಮಾಡ್ತಕ್ಕಂಥ 2 ಲಕ್ಷ ಕುಟುಂಬಗಳಿಗೆ ಹಕ್ಕುಪತ್ರ ಕೊಡಬೇಕು ಅನ್ನುವಂಥ ಗುರಿಯನ್ನು ಇಟ್ಕೊಂಡಿದ್ದೇವೆ. ಈ ವರ್ಷದ ಅಂತ್ಯದೊಳಗಡೆ 2 ಲಕ್ಷ ಹಕ್ಕುಪತ್ರ ವಿತರಣೆ, ಮೇ ತಿಂಗಳಲ್ಲಿ 1 ಲಕ್ಷ ಹಕ್ಕುಪತ್ರ ವಿತರಣೆ ಮಾಡೋದರ ಮುಖಾಂತರ ನಮ್ಮ ಸರ್ಕಾರದ 2 ವರ್ಷ ಜನಪರ ಆಡಳಿತ ಸಾರ್ಥಕ ಒಂದು ಕಾರ್ಯಕ್ರಮವನ್ನು ಮಾಡಬೇಕು. ಸೊ ಮೇ 20ರೊಳಗಡೆ ಒಂದು 1 ಲಕ್ಷ ಜನಕ್ಕೆ ಹಕ್ಕುಪತ್ರವನ್ನು ಕೊಡುವಂಥ ಕೆಲಸ ಮಾಡ್ತಾ ಇದ್ದೇವೆ.